ಮರುಕ್ರಿಯಾ ಯೋಜನೆಯಿಂದ ವಿವಿಧ ವಾರ್ಡ್ಗಳ ಅಭಿವೃದ್ಧಿ ಕುಂಠಿತಗೊಂಡಿದೆ ಎಂದು ಪುರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಜಿ ಶಾಂತಕುಮಾರ್ ಹಾಗೂ ವಿವಿಧ ವಾರ್ಡ್ಗಳ ಸದಸ್ಯರು ಪುರಸಭಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಬೇಲೂರು ಪಟ್ಟಣದ ಪುರಸಭೆ ಆವರಣದಲ್ಲಿ ಪುರಸಭೆ ಅಧ್ಯಕ್ಷೆ ಉಷಾ ಸತೀಶ್ ಅಧ್ಯಕ್ಷತೆಯಲ್ಲಿ ಎಚ್ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಏರ್ಪಡಿಸಲಾಗಿದ್ದ ಬಜೆಟ್ ಪೂರ್ವಭಾವಿ ಸಭೆ ಉದ್ದೇಶಿಸಿ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ಪಟ್ಟಣದ ಅಭಿವೃದ್ಧಿಗೆ ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರ ಸಂಪೂರ್ಣ ಬೆಂಬಲವಿದ್ದರೆ ಮಾತ್ರ ನಗರ ಅಭಿವೃದ್ಧಿಯಾಗುತ್ತದೆ. ಯಾರ ಸಹಕಾರ ಇಲ್ಲದಿದ್ದರೆ ಯಾವ ಕಾರಣಕ್ಕೂ ಇದು ಅಭಿವೃದ್ಧಿ ಆಗುವುದಿಲ್ಲ ಎಂದು ನಾನೇ ಸಾಮಾನ್ಯ ಸಭೆಯಲ್ಲಿ ಹೇಳಿದ್ದೆ. ಅದರಂತೆ ಬಿಕ್ಕೋಡು ರಸ್ತೆಯಲ್ಲಿ ನಡೆಯುತ್ತಿರುವ ರಸ್ತೆ ಕಾಮಗಾರಿಯಲ್ಲಿ ಎರಡು ಬದಿಯಲ್ಲಿ ಇಪ್ಪತ್ತೆಂಟು ಅಡಿಗಳಿಗೆ ಒಂದು ಇಂಚು ಕಡಿಮೆ ಇದ್ದರೂ ಪುನಃ ಕಿತ್ತು ಹೊಸದಾಗಿ ನಿರ್ಮಾಣ ಮಾಡಿಸುತ್ತೇನೆ. ಇಲ್ಲಿ ಎಷ್ಟೇ ಯಾರು ಬಲಾಢ್ಯರಿದ್ದರೂ ಯಾವುದೇ ಮುಲಾಜಿಲ್ಲ ಎಂದು ಅವರು ಸ್ಥಳದಲ್ಲಿದ್ದ ಲೋಕೋಪಯೋಗಿ ಸಹಾಯಕ ಇಂಜಿನಿಯರ್ಗೆ ಸೂಚನೆ ನೀಡಿ ಸ್ಥಳದಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಸಮಸ್ಯೆ ಬಗೆಹರಿಸಬೇಕು ಎಂದು ತಾಕೀತು ಮಾಡಿದರು. ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಲ್ಲಿ ನಾನು ಯಾವುದೇ ತಾರತಮ್ಯ ಮಾಡಿಲ್ಲ. ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರ ಅನುಮತಿಯಂತೆ ಏಳು ಪಾಯಿಂಟ್ ಐದು ಕೋಟಿ ಅನುದಾನದ ಕ್ರಿಯಾ ಯೋಜನೆ ರೂಪಿಸಲಾಗಿದೆ. ಇದರಲ್ಲಿ ಯಾವುದೇ ರಾಜಕೀಯ ಬೇಡ. ಮುಂದಿನ ದಿನಗಳಲ್ಲಿ ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರ ಜೊತೆ ನಾನು ಒಬ್ಬ ಎಂದು ಭಾವಿಸಿ ಎಲ್ಲಾ ವಾರ್ಡ್ಗಳನ್ನು ವೀಕ್ಷಣೆ ನಡೆಸಿ ಅಲ್ಲಿನ ಸಮಸ್ಯೆ ತಿಳಿದು ಅಭಿವೃದ್ಧಿಪಡಿಸೋಣ ಎಂದರು. ಸಭೆಯಲ್ಲಿ ಮಾತನಾಡಿದ ಪುರಸಭಾ ಸದಸ್ಯ ಜಿ ಶಾಂತಕುಮಾರ್, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಪುರಸಭೆಗೆ ಬಂದಂತಹ ಏಳು ಪಾಯಿಂಟ್ ಐದು ಕೋಟಿ ಎಸ್ಎಫ್ಸಿ ವಿಶೇಷ ಅನುದಾನದಲ್ಲಿ ಶಾಸಕ ಲಿಂಗೇಶ್ ಮತ್ತು ಪುರಸಭಾ ಸದಸ್ಯರು ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಇರುವಂತಹ ಸಮಸ್ಯೆ ಆಲಿಸಿ ವಿವಿಧ ಕಾಮಗಾರಿಗಳಿಗೆ ಕ್ರಿಯಾ ಯೋಜನೆ ತರಿಸಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಟೆಂಡರ್ ಪ್ರಕ್ರಿಯೆ ನಡೆಸಿ ಗುತ್ತಿಗೆದಾರರಿಗೆ ಕಾಮಗಾರಿ ನಿರ್ವಹಿಸುವಂತೆ ಆದೇಶ ನೀಡಲಾಯಿತು. ಅದರಂತೆ ಕೆಲವು ವಾರ್ಡ್ಗಳಲ್ಲಿ ಶೇಕಡಾ ಇಪ್ಪತ್ತರಷ್ಟು ಕಾಮಗಾರಿ ಆರಂಭಗೊಂಡಿತ್ತು. ಕಾರಣಾಂತರಗಳಿಂದ ಸರ್ಕಾರಕ್ಕೆ ಹಣ ವಾಪಸ್ ಹೋದ ಕಾರಣ ಕಾಮಗಾರಿ ಅರ್ಧಕ್ಕೆ ಸ್ಥಗಿತಗೊಂಡಿತ್ತು. ಆದರೆ ಶಾಸಕ ಎಚ್ ಕೆ ಸುರೇಶ್ ಪುನಃ ಏಳು ಪಾಯಿಂಟ್ ಐದು ಕೋಟಿ ಅನುದಾನ ತರುವಲ್ಲಿ ಯಶಸ್ವಿಯಾದರು. ಆದರೆ ಕ್ರಿಯಾ ಯೋಜನೆ ರೂಪಿಸುವಾಗ ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳ ಸದಸ್ಯರನ್ನು ಗಣನೆಗೆ ತೆಗೆದುಕೊಂಡು ಪ್ರತಿ ವಾರ್ಡ್ಗಳ ಸಮಸ್ಯೆ ಆಲಿಸಿ ಮರುಕ್ರಿಯಾ ಯೋಜನೆ ತಯಾರಿಸಬೇಕಾಗಿತ್ತು. ಆದರೆ ಅದನ್ನು ಮಾಡದೆ ಅಧಿಕಾರಿಗಳ ಮೂಲಕ ಶಾಸಕರಿಗೆ ಬೇಕಾದಂತ ಕೇವಲ ಮೂರು ನಾಲ್ಕು ವಾರ್ಡ್ಗಳಲ್ಲಿ ಚೆನ್ನಾಗಿರುವ ರಸ್ತೆ ಸೇರಿದಂತೆ ಚರಂಡಿಗಳನ್ನು ಅಗೆದು ಪುನರ್ ನಿರ್ಮಾಣ ಮಾಡಲು ಮುಂದಾಗಿದ್ದಾರೆ. ಇದರಿಂದ ಈ ಹಿಂದೆ ಅರ್ಧಕ್ಕೆ ನಿಂತಿದ್ದ ಕಾಮಗಾರಿ ಗತಿ ಏನು ಎಂದು ಅವರು ಇಂದು ಕರೆದಿರುವ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಸಂಘ ಸಂಸ್ಥೆಯ ಮುಖಂಡರು, ಸಾರ್ವಜನಿಕರು ಹೇಳುವಂತಹ ಸಲಹೆಗಳನ್ನು ಪರಿಗಣಿಸಿ ಸಲಹೆಯಂತೆ ಕಾರ್ಯರೂಪಕ್ಕೆ ತರುವಂತಹ ಕೆಲಸ ಯಾವುದಾದರೂ ಒಂದು ಆಗಿದೆ ಎಂದು ಪ್ರಶ್ನಿಸಿ ವಿಷಾದ ವ್ಯಕ್ತಪಡಿಸಿದ್ದರು. ಇದೇ ಸಂದರ್ಭ ಪುರಸಭೆ ಸದಸ್ಯ ಬಿ ಗಿರೀಶ್ ಮಾತನಾಡಿ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಅಭಿಪ್ರಾಯ ಸಂಗ್ರಹ ಈ ಬಜೆಟ್ ಪೂರ್ವಭಾವಿ ಸಭೆ ಕರೆಯಲಾಗುತ್ತದೆ ಎಂದ ಅವರು, ಪುರಸಭೆ ವಾರ್ಷಿಕವಾಗಿ ಎರಡು ಪಾಯಿಂಟ್ ಐದು ಕೋಟಿ ನಿರಂತರ ಆದಾಯವಿದ್ದು, ನಗರೋತ್ಥಾನದ ನಗರೋತ್ಥಾನದಿಂದ ಏಳು ಪಾಯಿಂಟ್ ಐದು ಕೋಟಿ, ಹದಿನೈದನೇ ಹಣಕಾಸು ಐದು ಕೋಟಿ, ಎಸ್ಎಫ್ಸಿ ಯೋಜನೆ ಅಡಿ ಏಳು ಪಾಯಿಂಟ್ ಐದು ಕೋಟಿ ಬರುವಂತಹ ಹಣದಲ್ಲಿ ಪುರಸಭೆ ಸಭೆಯ ಅಭಿವೃದ್ಧಿ ಬಗ್ಗೆ ಬರುವಂತಹ ಸಂಘ ಸಂಸ್ಥೆ ಮುಖಂಡರು ಮತ್ತು ಸಾರ್ವಜನಿಕರ ಉತ್ತಮ ಸಲಹೆಯನ್ನು ಪಡೆದು ಪಟ್ಟಣದ ಅಭಿವೃದ್ಧಿಗೆ ಮುಂದಾಗೋಣ ಎಂದರು. ಕರವೇ ಅಧ್ಯಕ್ಷ ಭೋಜೇಗೌಡ ಮಾತನಾಡಿ, ಶಾಸಕರ ಮನೆ ಇದೆ ಎಂದು ವೈಕುಂಠ ಬೀದಿಯಲ್ಲಿ ಚೆನ್ನಾಗಿರುವ ರಸ್ತೆಯಾಗಿದ್ದು, ಅಲ್ಲಿಗೆ ಹಾಕಿರುವ ಒಂದು ಕೋಟಿ ರು ಅನುದಾನದಲ್ಲಿ ಅಭಿವೃದ್ಧಿ ಕಾಣದ ಐದು ವಾರ್ಡ್ಗಳಿಗೆ ಅಭಿವೃದ್ಧಿ ಮಾಡಬಹುದಿತ್ತು. ಇನ್ನು ಇತ್ತೀಚಿನ ದಿನಗಳಲ್ಲಿ ಬೀದಿ ಬದಿಗಳಲ್ಲಿ ತಳ್ಳುಗಾಡಿಗಳ ಹಾವಳಿ ಹೆಚ್ಚಾಗಿದ್ದು, ಅದಕ್ಕೆ ಸೂಕ್ತ ವ್ಯವಸ್ಥೆ ಕಲ್ಪಿಸಬೇಕು. ಅಲ್ಲದೆ ಇದರಿಂದ ಪಾರ್ಕಿಂಗ್ ವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ಕೂಡಲೇ ಇದರ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸಲಹೆ ನೀಡಿದರು. ಕಸಬಾ ಗೌರವ ಕಾರ್ಯದರ್ಶಿ ಬಿಬಿ ಶಿವರಾಜ್ ಮಾತನಾಡಿ, ವರ್ಷಕ್ಕೊಮ್ಮೆ ಪಟ್ಟಣದ ಅಭಿವೃದ್ಧಿಗೆ ಸಾರ್ವಜನಿಕರ ಬಳಿ ಬಜೆಟ್ ಮಂಡನೆಗೂ ಮುನ್ನ ಅವರ ಅಭಿಪ್ರಾಯ ಆಲಿಸಲಾಗುತ್ತದೆ. ಆದರೆ ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯಕ್ಕಿಂತ ಇಲ್ಲಿ ಪುರಸಭೆ ಸದಸ್ಯರ ಅಭಿಪ್ರಾಯ ಹಾಗೂ ಅವರ ಕಾಮಗಾರಿಗಳ ಬಗ್ಗೆ ಚರ್ಚೆ ನಡೆಸುವುದಾದರೆ ಇಂತಹ ಪೂರ್ವಭಾವಿ ಸಭೆಗಳನ್ನು ಏಕೆ ಆಯೋಜಿಸುತ್ತೀರಾ ಅಂತ ಚರ್ಚೆಗಳನ್ನು ನಿಮ್ಮ ಸಾಮಾನ್ಯ ಸಭೆಯಲ್ಲಿ ಇಡುವಂತೆ ಶಾಸಕರ ಆದಿಯಾಗಿ ಸದಸ್ಯರಲ್ಲಿ ಮನವಿ ಮಾಡಿದರು. ಬಳಿಕ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಪೇಂಟ್ ರವಿ ಮಾತನಾಡಿ, ಬೇಲೂರಿನ ಅಭಿವೃದ್ಧಿ ದೃಷ್ಟಿಯಿಂದ ಪುರಸಭೆಯಲ್ಲಿ ಯಾವುದೇ ರಾಜಕೀಯ ತರಬಾರದು. ಪಟ್ಟಣದ ಇಪ್ಪತ್ಮೂರು ವಾರ್ಡ್ಗಳ ಅಭಿವೃದ್ಧಿಯ ದೃಷ್ಟಿಯನ್ನು ಇಪ್ಪತ್ಮೂರು ಸದಸ್ಯರು ಮತ್ತು ಶಾಸಕರು ಗಮನ ಹರಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರು, ಮುಖ್ಯಾಧಿಕಾರಿಗಳು ಬಸವರಾಜ್ ಶಿಗ್ಗಾವಿ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.